Hi friends, welcome to my YouTube channel. Friends, ಇವತ್ತು ಬ್ಲೌಸು ಸ್ಟಿಚ್ ಆಗಿರುವಂಥ ಬ್ಲೌಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಈ ವಾರದಲ್ಲಿ ನಾನು ಕಲರ್ಫುಲ್ ಪೈಪಿಂಗ್ನ ಮಾಡಿದ್ದೀನಿ. ಆ ಬ್ಲೌಸನ್ನು ನಾನು ಸ್ವಲ್ಪ ತೋರಿಸೋಣ ಅಂತೇಳಿ. ಜಾಸ್ತಿ ಡಿಸೈನರ್ ಬ್ಲೌಸ್ ಇಲ್ಲ. ನೆಕ್ಸ್ಟ್ ವೀಕಲ್ಲಿ ನನಗೆ ವರ್ಕ್ ಬ್ಲೌಸ್ಗಳು ಜಾಸ್ತಿ ಇದೆ. ಬಟ್ ಈ ವೀಕಲ್ಲಿ ನನಗೆ ಥ್ರೆಡ್ ಪೈಪಿಂಗು ಮತ್ತು ಎಕ್ಸ್ಟ್ರಾ ಕೂಡ ಒಂದು ಕಸ್ಟಮರ್ದು ಜಾಸ್ತಿ ರೆಗ್ಯುಲರಾಗಿ ಅವರು ಥ್ರೆಡ್ ಪೈಪಿಂಗ್ನ ಇಟ್ಕೊಳ್ತಾರೆ. ಹಾಗಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನಾನು ಸ್ಯಾರಿ ಕಾಂಬಿನೇಷನಲ್ಲಿ ಕೆಲವು ಸ್ಯಾರೀಸ್ನ ತೋರಿಸ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಾನು ಈ ರೀತಿಯಾಗಿ ಪೈಪಿಂಗ್ ಬ್ಲೌಸಸ್ನ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ಲಿಕ್ಕೆ. ಫಸ್ಟ್ ಬ್ಲೌಸಸ್ ನೋಡಿ, ಇದು ಲೆಮನ್ ಯೆಲ್ಲೋ ಕಲರು ಬ್ಲೌಸ್ ಬಂದು ಸ್ಕೈ ಬ್ಲೂ ಇದೆ, ಅದಕ್ಕೆ ಲೆಮನ್ ಯೆಲ್ಲೋ ಕಲರಲ್ಲಿ ಪೈಪಿಂಗ್ನ ಮಾಡಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಸ್ಯಾರಿ ಪೂರ್ತಿ ಸ್ಯಾರೀಸ್ ಇದೆ ಕವರಲ್ಲಿ. ಆ ಸ್ಯಾರೀಸ್ ಕಲರ್ಸ್ನ ನಾನು ತೋರಿಸ್ತಾ, ಸ್ಯಾರಿ ಏನಿರುತ್ತೆ ಅದೇ ರೀತಿಯಾಗಿ ಒಂದೆರಡು ಸ್ಯಾರಿನ ತೋರಿಸ್ತೀನಿ. ಇದು ನೋಡಿ ಮೈಸೂರು ಸಿಲ್ಕ್ ಸ್ಯಾರಿ. ಇದು ಪಲ್ಲು ಬಂದು ಬ್ಲೂ ಕಲರ್ ಇದೆ ಮತ್ತು ಮಲ್ಟಿ ಕಲರ್ ಇದೆ. ಇದ್ರದ್ದು ಬ್ಲೌಸ್ ಬಂದು ಪಿಂಕ್ ಕಲರು ನೋಡಿ ಈ ರೀತಿಯಾಗಿದೆ. ಇದು ಬಂದು ನಾನು ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಮಲ್ಟಿ ಕಲರ್ ಇರೋದ್ರಿಂದ. ನಾನಿದು ಬಾರ್ಡರಲ್ಲಿ ಬಾ ಕೆಳಗಡೆ ಬಾರ್ಡರ್ ಮತ್ತು ಮೇಲೆ ಬಾರ್ಡರಲ್ಲಿ ಈ ಬ್ಲೂ ಇರೋದ್ರಿಂದ ನಾನು ಈ ಬ್ಲೌಸ್ಗೆ ಈ ಪೈಪಿಂಗ್ನ ಕೊಟ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಎಲ್ಲ ಬ್ಲೌಸ್ಗಳಿಗೂ ಅಪೋಸಿಟ್ ಕಲರಾಗೆ ನಾನು ಬ್ಲೌಸ್ ಪೈಪಿಂಗ್ನ ಮಾಡಿದ್ದೀನಿ ನೋಡಿ. ಇದು ಡಾರ್ಕ್ ಪರ್ಪಲ್ಲು, ಇದಕ್ಕೆ ಪಿಂಕ್ ಪೈಪಿಂಗ್ನ ಮಾಡಿದ್ದೀನಿ. ಎಲ್ಬೋ ಸ್ಲೀವು, ಇದಕ್ಕೂ ಕೂಡ ಪೈಪಿಂಗು. ಇದು ಮಿಕ್ಸ್ ಫ್ಲವರ್ಸ್ ಎಲ್ಲ ಇದೆ. ಇದು ರೆಡ್ ಕಲರ್ ಇದೆ ಸ್ಯಾರಿ, ಅದಕ್ಕೆ ರೆಡ್ ಕಲರ್ ಪೈಪಿಂಗ್ನ ಮಾಡಿದ್ದೀನಿ. ಇಲ್ಲಿ ಬಂದು ಗ್ರೀನ್ ಕಲರ್ ಸ್ಯಾರಿ ಇದೆ. ಇದು ಸ್ಯಾ ಬ್ಲೌಸ್ ಬಂದು ಸ್ವಲ್ಪ ಫ್ಲವರ್ಸ್ ಬಂದಿದೆ, ಹಾಗಾಗಿ ಪೈಪಿಂಗ್ ಕೂಡ ಗ್ರೀನ್ ಕಲರ್ ಕೊಟ್ಟಿದ್ದೀನಿ. ಇದು ಮ Banaras silk sari, light colour ಇದೆ, ಮಲ್ಟಿ ಕಲರ್ ಸ್ಯಾರಿ ಇದೆ. ಅದರಲ್ಲೂ ಒಂದು ಲೈಟ್ ಕಲರ್ ಗೋಲ್ಡ್ ಜಾಸ್ತಿ ಇರೋದ್ರಿಂದ ನೆಕ್ಕಿಗೆ ಮತ್ತು ಸ್ಲೀವ್ಗೆ ಲೈಟ್ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿದ್ರಲ್ಲ ಕಲರ್ಫುಲ್ ಪೈಪಿಂಗ್ಸ್. ಅದೇ ರೀತಿಯಾಗಿ ಸುಮಾರು ಬ್ಲೌಸಸ್ ಇದೆ, ಎಲ್ಲನೂ ಪೈಪಿಂಗ್ ಹಾಕಿ ಮಾಡಿರೋದ್ರಿಂದ ಈ ವಿಡಿಯೋ ಬರೀ ಕಲರ್ಫುಲ್ ಥ್ರೆಡ್ ಪೈಪಿಂಗ್ ಅಂತಲೇ ಅಂದ್ಕೊಳ್ಳಿ. ನೋಡಿ ಈ ರೀತಿಯಾಗಿ ಇಲ್ಲಿ ಒಂದು ಸಿಂಪಲ್ ಆಗಿರುವಂಥ ನೆಕ್ ಡಿಸೈನ್ನ ಮಾಡಿದ್ದೀನಿ. ಇದು ಕೂಡ ಥ್ರೆಡ್ ಪೈಪಿಂಗ್ ಕೊಟ್ಟು ಇದು ಒಂದು ಲೆಮನ್ ಒಂಥರ ಡಾರ್ಕ್ ಗ್ರೀನ್, ಒಂಥರ ಲೆಮನ್ ಕಲರ್ ಬರುತ್ತೆ, ಆ ಕಲರಲ್ಲಿ ಇದು ಪೈಪಿಂಗ್ನ ಮಾಡಿದ್ದೀನಿ. ಒಂದು ಡಿಸೈನರ್ ಬ್ಲೌಸ್ ಇದು. ನೆಕ್ಸ್ಟ್ ಬಂದು ನೋಡಿ, ಇದು ಪಿಂಕ್ ಕಲರ್ ಬ್ಲೌಸು, ಸ್ಯಾರಿ ಬಂದು ಬ್ಲೂ ಇದೆ, ಅದಕ್ಕೆ ಬ್ಲೂ ಕಲರ್ ಪೈಪಿಂಗು. ನೆಕ್ಸ್ಟ್ ಬಂದು ಇಲ್ಲಿ ನೋಡಿ, ಇದು ವೈಟ್ ಕಲರ್ ಮಿಕ್ಸ್ ಇರೋದ್ರಿಂದ ನಾನು ಇದಕ್ಕೆ ವೈಟ್ ಕಲರ್ ಪೈಪಿಂಗ್ನ ಮಾಡಿದ್ದೀನಿ. ಇದು ಕೂಡ ಗ್ರೀನು. ಇದು ಸ್ಯಾರಿ ಬಂದು ವೈಟ್ ಕಲರ್ ಇದೆ, ಅಲ್ಲಲ್ಲೇ ಅಲ್ಲಲ್ಲೇ ಫ್ಲವರ್ ಸೆಂಟರಲ್ಲಿ ಅದನ್ನು ನಾನು ಹೈಲೈಟ್ ಮಾಡಿದ್ದೀನಿ. ಈ ಬ್ಲೌಸಲ್ಲಿ ಬಂದು ಆಪೋಸಿಟ್ ಕಲರ್ ಪೈಪಿಂಗ್ ಮಾಡಿದ್ದೀನಿ. ಇಲ್ಲಿ ಎರಡು ಕಲರ್ ಇರೋದ್ರಿಂದ ನೆಕ್ಗೆ ಯೆಲ್ಲೋ ಕಲರ್, ಇದು ಮೈನ್ ಫ್ಯಾಬ್ರಿಕ್ ಯೆಲ್ಲೋ ಕಲರ್ ಇರೋದ್ರಿಂದ ಗ್ರೀನ್, ಸ್ಲೀವ್ಗೆ ಗ್ರೀನ್ ಇರೋದ್ರಿಂದ ಯೆಲ್ಲೋ ಕಲರ್ ಪೈಪಿಂಗ್ನ ಮಾಡಿದ್ದೀನಿ.
ನೆಕ್ಸ್ಟ್ ಬಂದು ಇದು ಗೋಲ್ಡ್ ಕಲರ್ ಬ್ಲೌಸು. ಇದೆಲ್ಲ ಈ ವಾರ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳು ನೋಡಿ. ಇದು ಗೋಲ್ಡ್ ಕಲರ್, ಇಲ್ಲೇ ಕಟ್ ವರ್ಕ್ ಬಂದಿದೆ. ನಾನು ನೆಕ್ಕಿಗೆ ಮಾತ್ರ ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗ್ನ ಮಾಡಿದ್ದೀನಿ. ಇದು ನಾರ್ಮಲ್ಲು, ಏನು ಡಿಸೈನರ್ ಇಲ್ಲ. ಇದು ಒಂದು ಕಾಟನ್ ಸ್ಯಾರಿ. ಈ ಕಾಟನ್ ಸ್ಯಾರಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ರೀತಿ ಇನ್ನೂ ಸಿಂಪಲ್ ಬ್ಲೌಸಸ್ ಇದೆ, ಅದು ಕೂಡ ತೋರಿಸ್ತೀನಿ. ಅದ್ರದ್ದು ಕವರ್ ಒಳಗಡೆ ಇದೆ, ಅದನ್ನು ಎತ್ಕೊಬಂದು ತೋರಿಸ್ತೀನಿ. ನೋಡಿ, ಈ ಕಲರ್ ಬಾರ್ಡರ್ ಇದೆ. ಇಲ್ಲಿ ಗ್ರೀನ್ ಕಲರ್, ಯೆಲ್ಲೋ ಕಲರ್ ಇದೆ. ನಾನು ಗ್ರೀನ್ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದು ನೋಡಿ, ಇದು ಮಿರರ್ ವರ್ಕು ತುಂಬ ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ ಈ ಡಿಸೈನು. ಕಟ್ ವರ್ಕು, ಚಿಕ್ಕ ಚಿಕ್ಕ ಕಟ್ ವರ್ಕ್ ಇದೆ, ಮಿರರ್ ವರ್ಕ್ ಇದೆ. ಸ್ಲೀವ್ಗೆ ಈ ರೀತಿ ಹೈಲೈಟ್ ಆಗಿದೆ, ಬಾರ್ಡರ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಈ ಡಿಸೈನ್ ಕೂಡ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿಯಾಗಿದೆ. ನೆಕ್ಸ್ಟ್ ಬಂದು ಇದು ಬ್ಲ್ಯಾಕ್ ಆ್ಯಂಡ್ ರೆಡ್ ಸ್ಯಾರಿ. ನಾನು ಇದಕ್ಕೆ ಹಾಫ್ ಸ್ಲೀವು ಬೇಕಂತ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನೂ ಒಂದಿದೆ ಇದೇ ಕಲರು, ಅದು ಸೇಮೇ, ಬಟ್ ಅದು ಎಲ್ಬು ಸ್ಲೀವು. ಇಲ್ಲಿ ನೋಡಿ, ಇದು ರೆಡ್ ಕಲರ್ ಇರೋದ್ರಿಂದ ರೆಡ್ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದು ಒಂದು ಹೈ ನೆಕ್ ಬ್ಲೌಸು. ನೋಡಿ, ಫುಲ್ I neck, I ನೆಕ್ಕಲ್ಲಿ prince cut blouse. ನೋಡಿ, ಈ ರೀತಿಯಾಗಿ ನಾನು ತೋರಿಸ್ತೀನಿ ಡಿಸೈನ್ನ. ಈ ಶೇಪಲ್ಲಿ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ಪ್ರಿನ್ಸ್ ಕಟ್ಟು ಮತ್ತು ಹೈ ನೆಕ್ ಬ್ಲೌಸು. ಮುಂದೆಗಡೆ ಬಂದು ವಿ ನೆಕ್, ಮುಂದೆಗಡೆ ಬಂದು ವಿ ನೆಕ್ಕು, ಎಲ್ಬು ಸ್ಲೀವು. ಈ ವಾರದ ಬ್ಲೌಸ್ ಕಲೆಕ್ಷನ್ಸ್ ಇದೆಲ್ಲ ಸ್ಟಿಚ್ ಮಾಡಿರುವಂಥದ್ದು. ಇದು ಒಂದೆರಡು ಲಾಸ್ಟ್ ವೀಕಲ್ಲಿ ಸ್ಟಿಚ್ ಮಾಡಿರುವಂಥದ್ದು. ಇದು ಕೂಡ ಹೈ ನೆಕ್ಕಲ್ಲಿ ಸ್ವಲ್ಪ ಡೀಪ್ ಕೊಟ್ಟು, ಇದು ಸೆಂಟರ್ ಟ್ಯಾಗ್ ಏನಿಲ್ಲ, ಸ್ವಲ್ಪ ಈ ಶೇಪ್ನ ಕೊಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ ಈ ನೆಕ್ಕು ಕೂಡ, ಹಾಫ್ ಸ್ಲೀವು. ನೆಕ್ಸ್ಟ್ ಬಂದು ಡಿಸೈನರ್ ಬ್ಲೌಸು. ಇಲ್ಲಿ ನೋಡಿ, ಇದು ಏನು ಹೇಳ್ತಾರೆ, ಈರುಳ್ಳಿ ಕಲರ್ ಇದೆ ಇದು, ಅಂದರೆ ಆನಿಯನ್ ಕಲರ್ ಸ್ಯಾರಿ ಡಿಸೈನ್ ಇದು, ತುಂಬ ಚೆನ್ನಾಗಿ ಬಂದಿದೆ. ಸ್ಲೀವ್ಗೆ ಏನು ಡಿಸೈನ್ ಮಾಡಿಸಿಲ್ಲ, ಓನ್ಲಿ ನೆಕ್ಕಿಗೆ ಮಾತ್ರ ಈ ಡಿಸೈನ್ಸ್ನ ಮಾಡಿಸಿದ್ದೀನಿ. ನೆಕ್ಸ್ಟ್ ಬಂದು ಆರ್ಡಿನರಿ ಬ್ಲೌಸ್ ಇದು, thread piping, same fabric colour. ಇದು ಬಂದು ಆರ್ಗನ್ಜಾ ಸ್ಯಾರಿ ಥರ. ಸ್ಯಾರಿ ಯಾವ ಥರ ಇದೆ ಅಂತಂದರೆ ತೋರಿಸ್ತೀನಿ. ನೋಡಿ, ಈ ರೀತಿ ಇದೆ ಸ್ಯಾರಿ. ಸ್ಯಾರಿಯಲ್ಲಿ ಯಾವ ಕಲರ್ ಹೈಲೈಟ್ ಆಗುತ್ತೆ ಆ ಕಲರ್ದು ನಾನು ಪೈಪಿಂಗ್ನ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿದೆ ಸ್ಯಾರಿ. ಈ ಥರ ಇರುವಾಗ ಸ್ಯಾರಿ ಕೂಡ ಸಿಂಪಲ್ಲಾಗಿ ಸ್ಟಿಚ್ ಮಾಡಬೇಕಾಗುತ್ತೆ, ಆವಾಗ ಹೈಲೈಟ್ ಆಗುತ್ತೆ. ಇಲ್ಲೆಲ್ಲ ಸ್ಲೀವ್ಗೆ ಮತ್ತು ನೆಕ್ಗೆ ಎಲ್ಲ ಕಲರ್ ಫ್ಲವರ್ಸ್ ಬಂದಿರೋದ್ರಿಂದ ಹೈಲೈಟ್ ಆಗೋ ಕಲರ್ನ ನಾನು ಪೈಪಿಂಗ್ ಆಗಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಇದು ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ, ಅದು ಕೂಡ ತೋರಿಸ್ತೀನಿ ಯಾವ ಕಲರ್ ಸ್ಯಾರಿ ಅಂತ. ನೋಡಿ, ಈ ಕಲರ್ ಸ್ಯಾರಿ ಇದೆ, ಈ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ, ಪೈಪಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇನ್ನೂ ತುಂಬ ಬ್ಲೌಸಸ್ ಇದೆ, ಅದನ್ನು ಕೂಡ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಆರ್ಡಿನರಿ ಬ್ಲೌಸಸ್ಸು ನೋಡಿ, ಇವಾಗ ಸ್ಟಿಚ್ ಮಾಡುವಂಥ ಬ್ಲೌಸಸ್ಸು ಅದರದ್ದು ಡಿಸೈನ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಸ್ಲೀವ್ಗೆ ಈ ರೀತಿಯಾಗಿ ತೋಳ್ದು ನಾವು ಬಂದಿ ಕೊಡ್ತೀವಲ್ಲ, ಅದು ಡಿಸೈನರ್ ಬ್ಲೌಸು. ಈ ರೀತಿಯಾಗಿ ಕಟ್ ವರ್ಕ್ ಇದೆ. ನೆಕ್ಸ್ಟು ಇಲ್ಲಿ ಇಲ್ಲಿ ಒಂದು ಕಸ್ಟಮರ್ಸ್ದು ಇದೇ ರೀತಿಯಾಗಿ ಬ್ಲೌಸಸ್ಗಳಿದ್ದಾವೆ. ಆದರೆ ಇವೆಲ್ಲ ಸಿಂಪಲ್ ಬ್ಲೌಸಸ್ಗಳು ನೋಡಿ, ಈ ರೀತಿಯಾಗಿದೆ. ಯಾವುದೇ ರೀತಿಯಾದ ಡಿಸೈನ್ಸ್ ಇಲ್ಲ. ಇವೆಲ್ಲ ನಾರ್ಮಲ್ ಬ್ಲೌಸ್ಗಳು. ನಾರ್ಮಲ್ ಬ್ಲೌಸ್ಗಳೆಲ್ಲ ಡಿಸೈನ್ ಇವಕ್ಕೆ ಯಾವಕ್ಕೂ ಥ್ರೆಡ್ ಪೈಪಿಂಗ್ ಏನು ಮಾಡಿಲ್ಲ, ಯಾಕಂದರೆ ನಾರ್ಮಲ್ ಬ್ಲೌಸ್ ಇರೋದ್ರಿಂದ. ನೋಡಿ, ಈ ರೀತಿಯಾಗಿದೆ. ಎಲ್ಲ ಫ್ಲವರ್ಸ್ ಫ್ಲವರ್ಸ್ ಬಂದಿರೋದ್ರಿಂದ ನಾನು ಯಾವುದೇ ಬ್ಲೌಸ್ಗಳಿಗೆ ಥ್ರೆಡ್ ಪೈಪಿಂಗ್ ಏನೂ ಮಾಡಿಲ್ಲ. ಯಾಕಂದರೆ ಕೆಲವೊಂದು ಸರಿ ಥ್ರೆಡ್ ಪೈಪಿಂಗ್ ಬೇಕಾಗುತ್ತೆ, ಕೆಲವು ಸರಿ ಥ್ರೆಡ್ ಪೈಪಿಂಗು ಕೊಟ್ಟರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈ ರೀತಿಯಾಗಿ ಬ್ಲೌಸಲ್ಲೇ ಗ್ರ್ಯಾಂಡ್ ಆಗಿರೋದ್ರಿಂದ ನಾವು ಇದನ್ನು ಸಿಂಪಲ್ಲಾಗಿ ಸ್ಟಿಚ್ ಮಾಡಬೇಕು. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾವೆ ಅಂತ. ಈ ವಾರ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳು ಈ ರೀತಿಯಾಗಿದ್ದಾವೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಇದೆ, ಯಾವುದು ಚೆನ್ನಾಗಿದೆ ಅನಿಸ್ತು ನಿಮಗೆ, ಆ ಆ ಬ್ಲೌಸ್ನ ನನಗೆ ಕಮೆಂಟ್ ಮಾಡಿ ತೋರಿಸಿ. ಈ ಆರ್ಡಿನರಿ ಬ್ಲೌಸಸ, ಡಿಸೈನರ್ ಬ್ಲೌಸಸ ಅಥವಾ ವೆರೈಟಿ ಆಫ್ ಥ್ರೆಡ್ ಪೈಪಿಂಗ್. ನೀವು ನೋಡಿದ್ರಲ್ಲ, ತುಂಬ ಚೆನ್ನಾಗಿರುವಂಥ ಥ್ರೆಡ್ ಪೈಪಿಂಗು ಎಷ್ಟು ಯುನೀಕ್ ಆಗಿದೆ ನೋಡಿ. ಬ್ಲೌಸ್ ಕೂಡ ಆ ರೀತಿಯಾಗಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.